ಎಷ್ಟು ಎಕರೆ ಇದೆ ಅನ್ನೋದು ಮುಖ್ಯ ಅಲ್ಲ ಸರ್, ಎಷ್ಟು ನಾವು ಬೆಳೆದ್ವಿ ಅನ್ನೋದು ಅಷ್ಟೇ ಮುಖ್ಯ.
ಕಂಟಿನ್ಯೂ 5 ವರ್ಷ ಕೆರನ್ನ ಮಾಡಾಕ ಒಂದು ಕಾರಣನೂ ಬೇಕಲ್ಲ.
ಸರ್, ನಮಗೆ ಇಳುವರಿ ಚೆನ್ನಾಗಿ ಬರ್ತದೆ ಸರ್.
ಇಳುವರಿ ಚಲೋ.
ಮತ್ತೆ ಗಿಡ ಚೆನ್ನಾಗಿ ಆರೋಗ್ಯವಾಗಿದ್ದಾವೆ. ಆರೋಗ್ಯವಾಗಿದ್ದರೆ ತಂತಾನೆ ಅದು ಇದಾಗಿದೆ. ಒಂದು ರೀತಿ ಭೂಮಿಗೆ ಅಮೃತ ಇದ್ದಂಗೆ.
ನಮಸ್ಕಾರ ರೈತ ಬಂಧುವರೇ, ನಾನು ನಿಮ್ಮ Basavaraj, Keran organic private limited Davanagere ವತಿಯಿಂದ. ನಾವಿವತ್ತು ನಲ್ಲೂರ್ ಹತ್ರ ನಮ್ಮ ಒಬ್ಬ ಕೆರಾನನ್ನ 5 ವರ್ಷದಿಂದ ಬಳಸ್ತಾ ಇರ್ತಕ್ಕಂತ ಒಬ್ಬ ರೈತರ ಪ್ಲಾಟ್ ಅಲ್ಲಿ ಇದೀವಿ. ಅವ್ರ ಪರಿಚಯನ ಇವತ್ತು ನಾನು ನಿಮ್ಗೆ ಮಾಡ್ಕೊಡ್ತೀವಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಸಂದೀಪ್ ಅಂತ ಹೇಳ್ಬಿಟ್ಟು.
ಇದು ಯಾವ ಊರು ಸರ್?
ಇದು ಮದ್ರಾಕ್ತಳ್ಳಿ ಅಂತ ಹೇಳ್ಬಿಟ್ಟು.
ಸರ್, ಇದು ಟೋಟಲ್ ಎಷ್ಟು ಎಕರೆ ಬರ್ತಿದೆ?
5 ಎಕರೆ.
5 ಎಕರೆ ಬರ್ತದೆ. ಮತ್ತೆ ಇನ್ನೊಂದು ಪ್ಲಾಟ್ ಟೋಟಲ್
ಇನ್ನೊಂದು ಪ್ಲಾಟ್ ಅದು 15 ಎಕರೆ ಇದೆ. ಇಲ್ಲ ಅಲ್ಲೊಂದು 5 ಎಕರೆ ಮತ್ತೆ ಇನ್ನೊಂದು ಎಕರೆ ಇದೆ.
ನೀವು ಎಲ್ಲಾ ಪ್ಲಾಟ್ಗೂ ಕೆರಾನನ್ನ ಬಳಸ್ತಾ
ಕೆರನನ್ನು ಬಳಸ್ತದೆ, 5 ವರ್ಷದಿಂದ ಬಳಸ್ತಾ ಇದೀವಿ. ಚೆನ್ನಾಗಿದೆ. ಗಿಡದ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿದೆ. ಈಗ ನೀವು ನೋಡ್ತೀರಲ್ಲ, ರೈತರು ಕೂಡ ಬಂದು ನೋಡ್ತಾ ಇದಾರೆ. ನಾವಿಲ್ಲೇನು ಹೇಳೋದ್ ಬೇಕಾಗಿಲ್ಲ, ಯಾಕಂದ್ರೆ ಗಿಡಗಳೇ ಮಾತಾಡ್ತಿದ್ದಾವೆ. ಕಂಪ್ನಿ ಪ್ರಾಡಕ್ಟ್ ಅನ್ನು ಬಳಸಿದ್ದಕ್ಕೆ ಉತ್ತಮವಾಗಿರ್ತಕ್ಕಂಥ ಗಿಡಗಳು ಚೆನ್ನಾಗಿದ್ದಾವೆ. ಅದೇ ರೀತಿ ಉತ್ತಮವಾಗಿರ್ತಕ್ಕಂಥ ಪಟ್ಟು ಕೂಡ ಬಂದಿದೆ.
ಈಗ ನೀವು 5 ವರ್ಷದ ಮುಂಚೆನೆ ಕೆರಾನ್ ಬಳಸ್ತಾ ಇದ್ದೀರಿ. ಆ ಟೈಮಲ್ಲಿ ನಿಮಗೆ ಕೆರಾನ್ ಬಳಸ್ಬೇಕು ಅಂತ ಯಾಕೆ ಅನ್ಸುತ್ತೆ ಸರ್?
ಹಿಂಗೆ ಫೇಸ್ಬುಕ್ ಅಲ್ಲಿ ಎಲ್ಲ ನೋಡಿದಾಗ ಅದ್ರ ಬಗ್ಗೆ ಮಾಹಿತಿ ಮಾಡಿದ್ವಿ. ಭೂಮಿ ಫಲವತ್ತತೆ ಇರ್ತಕ್ಕಂಥದ್ದನ್ನ ನೋಡಿದ್ವಿ. ಅದು ಚೆನ್ನಾಗಿ ಅನಿಸ್ತು. ಅಂತ ಪ್ರಯತ್ನ ಮಾಡೋಣ, ಯಾವಾಗಲೂ ಕೃಷಿಯಲ್ಲಿ ತುಂಬಾ ಆಸಕ್ತಿ ನಿಮಗೆ, ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಅದು ಒಂದ್ ವರ್ಷಕ್ಕೆ ನಿಮ್ಗೆ ಒಳ್ಳೆ ಹಿಂಗಾರದ ಸೈಜ್ ಆಗಿರ್ಬೋದು, ವಾಟವಾಳ ಸೈಜ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬಂತು. ಗಿಡ ತುಂಬಾ ಆರೋಗ್ಯವಾಗಿ ಇರ್ತಕ್ಕಂಥ ನೋಡಿದ್ವಿ. ಹಾಗಾಗಿ ಏನಪ್ಪಾ ಅಂತ ಹೇಳಿದ್ರೆ ಇದನ್ನ ಕಂಟಿನ್ಯೂ ನನಗೆ ಉತ್ತಮವಾಗಿರ್ತಕ್ಕಂಥ ಗಿಡನೂ ಆರೋಗ್ಯವಾಗಿತ್ತು, ಮತ್ತೆ ಫಸ್ಟು ಕೂಡ ಎಲ್ಲರಿಗಿಂತ ಉತ್ತಮವಾಗಿ ಬರ್ತಕ್ಕಂಥ ಇದಾಯ್ತು. ನೀವು ಅಕ್ಕಪಕ್ಕ ತೋಟ ನೋಡಿದ್ರೆ ಕಾಣ್ಬೋದು, ನನ್ನ ತೋಟಕ್ಕೂ ಅದಕ್ಕೂ ಡಿಫ್ರೆನ್ಸ್ ಏನು ಅಂತ ಗೊತ್ತಾಗುತ್ತೆ. ಹಾಗಾಗಿ ನಾನು ಕಂಟಿನ್ಯೂಸ್ ಆಗಿ 4 ವರ್ಷ ಆದ್ರೂ ಕೂಡ ಇದೇ ರೀತಿ ಫಸ್ಟ್ ಇತ್ತು. ಆದ್ರೆ ನೀವು ಈ ವರ್ಷ ತುಂಬಾ ರೈತರು ಫಸ್ಟ್ ಕಡಿಮೆ ಇದೆ, ಸ್ವಲ್ಪ ವಿಡಿಯೋ ಮಾಡ್ಕೊಡಿ ಸರ್ ನೀವು, ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳಿದ್ಮೇಲೆ ನಾವು ಇದನ್ನ ಹಾಕಕ್ಕೆ.
ಈ ವರ್ಷ ಎಷ್ಟು ನಿರೀಕ್ಷೆ ಇದೆ ಸರ್ ಇದೊಂದು ಟೋಟಲ್ ಅಡಿಕೆ?
ಈ ವರ್ಷ ನಾವು ಟೋಟಲ್ ಅಡಿಕೆಯಲ್ಲಿ ಒಂದು 60 ಕ್ವಿಂಟಲ್, ಎಕರೆಯಲ್ಲಿ ಒಂದು 60 ಕ್ವಿಂಟಲ್.
60 ಕ್ವಿಂಟಲ್ ನಿರೀಕ್ಷೆ ಮಾಡಿದೆ.
ಕ್ವಿಂಟಲ್ ಇದೆ. ಇದು ಸಣ್ಣ ಗಿಡ ಎಲ್ಲ ಬಂದಿದೀವಿ, ಎಲ್ಲ ಸಣ್ಣ ಗಿಡ ಏನಿದೆ ಈ ಸಣ್ಣ ಗಿಡ ಎಲ್ಲ ಕಿರಾನಲ್ಲೇ ಬಳಸಿರೋದು. ಅವು ಕೂಡ ಸ್ಟಾರ್ಟ್ ಆಗಿ ಒಂದೊಂದೇ ಸ್ಟಾರ್ಟ್ ಆಗ್ತಿದಾವೆ. ಅದು ಒಂದು ಅಂದಾಜು ಸಿಗ್ತಾ ಇಲ್ಲ ನನಗೆ, ಸ್ವಲ್ಪ ಜಾಸ್ತಿನೂ ಆಗ್ಬೋದು.
ಈಗ ನಾವೇಂತ ಅಂದ್ರೆ ಮಿಡಲ್ನಲ್ಲೂ ನೀವು ಪ್ಲಾಂಟ್ ಕೊಟ್ಬಿಟ್ಟಿರಿ ಈಗ.
ಈಗ ಮಿಡಲಲ್ಲೂ ಸಹ ಒಳದಾಗಿದೆ.
ಇದು ಮೊದಲಿಂದ 30 ವರ್ಷದ್ದು.
ಹಾಂ ಸರ್, 30 ವರ್ಷದ್ದು.
ಈಗ ನಾನೇನಂತೀನಿ, ಒಂದು 5 ಇಯರ್ಸ್ನಿಂದ ನೀವು ಏನು ಒಂದು ಇದು ಡೆವಲಪ್ ಆಗೈತಲ್ಲ ಇದು.
ಹಾಂ ಸರ್.
ಈಗ ನಿಮ್ಗೆ ಏನು ಆ ಗ್ರೋತ್ ಹೆಂಗೆ ಗೊತ್ತಾಯ್ತು ಅಂತ ಅಂದ್ರೆ, ಮೊದಲ ವರ್ಷ ನೀವು ಈಗ ಕೇರನ್ನ ನೀವು ಯಾವ ರೀತಿ ಅಡಾಪ್ಟ್ ಮಾಡ್ಕೊಂತೀರಿ, ಯಾರು ನಿಮ್ಗೆ ಹೆಂಗೆ ಅಪ್ರೋಚ್ ಮಾಡಿದ್ರು ಅಂತ?
ಸರ್, ಫಸ್ಟ್ ವರ್ಷದಲ್ಲಿ ಮಾಡ್ಬೇಕಾದ್ರೆ ನಮ್ಮ ರಿಲೇಷನ್ಸ್ಗಳೇ, ನಮ್ಮ ಫ್ರೆಂಡ್ಸ್ಗಳೇ, ಯಾಕೆ ಯಾಕೆ ಮಾಡ್ತೀಯಪ್ಪ ಇದನ್ನ, ಏನೇನೋ ಮಾಡ್ತಾನೆ ಇವನು ಅಂತಂದು ಇದು ಮಾಡಿದ್ರು ಸರ್. ಇವತ್ತೆಲ್ಲರೂ ಇವತ್ತು ಒಂದು ತಿಂಗಳಿಂದ ನನಗೆ ಈಗ ಅದೇ ಹೋಗೋರೆಲ್ಲ ನಿಲ್ಸಿ ಫೋನ್ ಮಾಡಿ ಮಾಡಿ ಏನ್ ಬಳಸ್ತೀರಿ, ಎಷ್ಟೊಂದು ಜನ ನನ್ನ ಕೇಳ್ತಾ ಇದಾರೆ ಸರ್.
ಅಂದ್ರೆ ನಾವೇನಂತೀವಿ, ಪ್ರಾರಂಭದಲ್ಲಿ ನೀವು ಬಳಸಿದ್ರಲ್ಲ, ಈಗ ಏನು ನಿಮ್ಗೆ ಬಸವರಾಜರಲ್ಲಿ ಏನು ಮಾಹಿತಿ ಕೊಟ್ರು ಅಂದ್ರೆ ಫಸ್ಟ್ ಇಯರ್ ನೀವು ಮಾಡಿದಾಗ ನಿಮ್ಗೆ ಅದ್ರದ್ದು ಪ್ರಾಫಿಟನ್ನು ಹೆಂಗೆ ಕಂಡುಕೊಂಡ್ರಿ?
ಹ್ಞೂ ಸರ್. ಸರ್, ಈಗ ತುಂಬಾ ಚೆನ್ನಾಗಿ. ಈಗ ಮೊದಲು ಹೆಣ್ಣು ಮುಡಿ ರೋಗ ಅಂತ ಬರ್ತಾ ಇತ್ತು. 100 ಗಿಡ, ಒಂದು 50 ಗಿಡ ಆ ಥರ ಹೋಗೋ ವರ್ಷ ಹೋಗೋ ಬಳಸಿದ ಮೇಲೆ ಒಂದು 80ರಿಂದ 90% ಸ್ಟಾಪ್ ಆಯ್ತು ಸರ್, ರೋಗ ಸ್ಟಾಪ್ ಆಯ್ತು. ಮತ್ತೆ ಗಿಡಗಳು ನೋಡಿ ಸರ್, ನೀವೇ ಗ್ರೀನಿಶ್ ಆಗಿ ಎಲ್ಲ ತುಂಬಾ ಚೆನ್ನಾಗಿ ಇದಾವೆ.
ಅಲ್ಲ, ಅಡಿಕೆ ಈಲ್ಡ್ ಅಂತೂ ಈಗ ಚೆನ್ನಾಗಿ ಕಾಣ್ತಾ ಇದೆ.
ಮತ್ತೆ
ಈಗ 5 ವರ್ಷ ಇಲ್ಲ ನಿಮ್ ಟ್ರಾವೆಲ್.
ಹಾ ಸರ್.
ನಾವೇನಂತೀವಿ, ಪ್ರಾರಂಭದ ವರ್ಷದಿಂದ ನೀವು ನೋಡಿದ್ರೆ ಒಬ್ಬ ಫಾರ್ಮರ್ ಹೆಂಗ್ ಮಾಡ್ತಾರ ಅಂದ್ರೆ, ಒಂದ್ ಯಾವ್ದಾದ್ರು ಕಂಪನಿ ಬಳಸ್ತಾರ ಅವ್ರು. ಬಳಸಿ ಆದ್ಮೇಲೆ ನೆಕ್ಸ್ಟ್ ಇಯರ್ಗೆ ಆ ಕಂಪನಿಯಲ್ಲಿ ಇರೋದಿಲ್ಲ ಅವ್ರು, ಮತ್ತೆ ಬೇರೆ ಯಾವ್ದು ಹುಡುಕ್ತಾ ಇರ್ತಾರಲ್ಲ. ನೀವು ಕಂಟಿನ್ಯೂ 5 ವರ್ಷ ಕೆರನ್ನ ಮಾಡಾಕ ಒಂದು ಕಾರಣನೂ ಬೇಕಲ್ಲ.
ಸರ್, ಇದು ಸರ್, ನಮಗೆ ಇಳುವರಿ ಚೆನ್ನಾಗಿ ಬರ್ತದೆ ಸರ್.
ಇಳುವರಿ ಚಲೋ.
ಮತ್ತೆ ಗಿಡ ಚೆನ್ನಾಗಿ ಆರೋಗ್ಯವಾಗಿದ್ದಾವೆ. ಆರೋಗ್ಯವಾಗಿದ್ದರೆ ತಂತಾನೆ ಅದು ಇದಾಗಿದೆ ಸರ್. ಈ ಗಿಡ ಎಲ್ಲ ನೋಡಿ ಸರ್, ಇವೆಲ್ಲ ಇದಾವಲ್ಲ, ಈ ಗಿಡಗಳು ಕೆರಾನ್ ಬಿಟ್ರೆ ಮತ್ತೆ ಬೇರೆ ಕಂಡಿಲ್ಲ ಅದು.
ಹ್ಮ್ ಹ್ಮ್ ಬೇರೆ ಕೆರನ್ ಬಿಟ್ರೆ ಬೇರೆ ಎಲ್ಲಿ ಕಂಡು.
ಇಷ್ಟು ಇದ್ರಲ್ಲೂ ನೆರಳಲ್ಲೂ ಕೂಡ ನೀವೇ ನೋಡ್ತಿದ್ದೀರಿ. ಈಗ ನಾನು ನನ್ನ ತೋಟದ್ದು ನಾನು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತೀನಿ. ಈ ರೈತರು ಬಂದಿದ್ದಾರೆ.
ಅಲ್ಲಲ್ಲ, ಇರ್ಲಿ, ಅದು ಅದು ಈಗ ನೋಡ್ರಿ, ನೀವು ಮೊದಲು ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಮತ್ತೆ ಆಮೇಲೆ ಉಳ್ದೋದ್ ಅಭಿಪ್ರಾಯ ಮೊದಲು ರೈತರದೇ, ರೈತರ ಅಭಿಪ್ರಾಯ. ಆಮೇಲೆ ನಿಮ್ದು ಈಗೇನು ಇದು ಕೃಷಿ ಅಂತೂ ಇದು 5 ಎಕರೆ ಇಲ್ಲಿದೆ, ಮತ್ತೆ ಇನ್ನೊಂದ್ ಕಡೆ 5 ಎಕರೆ ಇದೆ, ಟೋಟಲ್ 10 ಎಕರೆ ಇದೆ.
5 ಎಕರೆ ಇದೆ ಸರ್.
10 ಎಕರೆದ್ದು ನೀವು ಇನ್ನೂ ಒಂದು ಪ್ಲಾಟ್ ಇದೆ, ಅದೆಷ್ಟಿದೆ?
10 ಮತ್ತೆ ಇನ್ನೊಂದು ಪ್ಲಾಟ್ ಇದೆ ಸರ್. ಅದು 5 ಎಕರೆ ಇದೆ ಸರ್.
ಒಟ್ಟು ಟೋಟಲ್ 15 ಎಕರೆ ಪ್ಲಾಟಿಗೂ ನೀವು 15 ಎಕರೆ ಪ್ಲಾಟಿಗೂ ಬಳಸ್ತಾ ಇದ್ದೀವಿ, ಕೆರನ್ ಬಳಸ್ತಾ ಇದ್ದೀವಿ.
ಕೇರನ್ ಬಳಸ್ತದೆ
ಏನ್ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಫಾರ್ಮರ್ಸಿಗೆ, ಒಂದ್ ಏನಾದ್ರು ನೀವು ಒಂದು ಸಂದೇಶ ಕೊಡ್ಬೇಕಲ್ಲ.
ಸರ್. ಏನೇನೋ ಮಾಡಕ್ ಎಲ್ಲರ ಮಾತು ಕೇಳಿ ಏನೇನೋ ಮಾಡಕ್ ಹೋಗಿ ಇಂಥ ಒಳ್ಳೆ ಬಂಗಾರದ ರೇಟ್ ಸರ್ ಎಲ್ಲಿ ತರಕಾಗತ್ತೆ ಸರ್? ಅವರು 61,000 ರೂಪಾಯಿ ಇದೆ ಕೆರನ್ ಅಂತ. ಇದ್ರ ಜೊತೆ ಬಂದಿರತಕ್ಕಂತ ಎಲ್ಲಾ ಕಂಪ್ನಿಗಳು ಕೂಡ ಆಲ್ಮೋಸ್ಟ್ ಆಲ್ ನಿಮಗೆ ಗೊತ್ತಿದ್ದಂಗೆ ಸಾವಿರಾರು ಎಕರೆ ಪ್ಲಾಟ್ಗಳನ್ನ ವಿಸಿಟ್ ಮಾಡಿದಿರಿ. ಎಲ್ಲ ಮುಚ್ಚೋದು ಸರ್, ಮುಚ್ಚೋದು ಅಥವಾ ಪ್ರಾಮುಖ್ಯತೆ ಕಳ್ಕೊಂಡು ಸರ್. ಇದೊಂದು ಇವತ್ತು ರೈತರ ಮನಸ್ಸಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಕೆರಾನ್ ಅಂತ ಬಿಟ್ರೆ ಏನ್ ನೋಡೋಣ, ಇದು ಫೇಸ್ಬುಕ್ ಅಲ್ಲೆಲ್ಲ ನೋಡ್ತಾರೆ ಸರ್. ಈಗ 5 ವರ್ಷದಲ್ಲಿ ಏನಾದ್ರು 70ರಿಂದ 80 ಭಾಗ ಈ ತೋಟದ ಫೋಟೋಗಳೇ ಸರ್. ನಾನು ಪ್ರಚಾರ ಪ್ರಿಯನಲ್ಲ.
ಅಲ್ಲ, ಇರ್ಲಿ, ನೀವು ಒಪ್ಪಿಗೆ ಕೊಟ್ಟಿರ್ಲಿಲ್ಲ, ಅದನ್ನು ನಾವು ಕೇಳ್ತೀವಿ. ಈಗ ನೋಡ್ರಿ, ನಾವೀಗ 5 ಇಯರ್ಸ್ ನಿಂದ ನಿಮ್ಗೆ ಮೆಡಿಸಿನ್ ಕೊಡ್ತಾ ಇದೀವಿ. 5 ಇಯರ್ಸ್ ನಿಂದ ನಾವು ನಿಮ್ಗೆ ಕೇಳ್ತಾನೆ ಇದೀವಿ ಪ್ರತಿ ವರ್ಷ, ನಿಮ್ಮ ಗೊನೆಗಳು ಚೆನ್ನಾಗಿದಾವು, ನಾವು ಒಂದು ವಿಡಿಯೋ ಮಾಡಿ ಅದನ್ನ ಶೇರ್ ಮಾಡ್ತೀವಿ ಅಂತ ನಾವು ಬಹಳ ಸಲನೂ ಇದನ್ನ ನಿಮ್ಗೆ ಹೇಳೇ ಹೇಳಿವಿ. ಆದ್ರೆ ಈ ವರ್ಷ ನೀವು 5 ವರ್ಷದ ನಂತರ ಪರ್ಮಿಷನ್ ಕೊಡಾಕ್ತೀರಿ, ಅದು ನಮ್ಗೆ ಕೆರನ್ ಕಂಪನಿಗೂ ಬಹಳ ಒಳ್ಳೇದು, ಪ್ಲಸ್ ರೈತರಿಗೂ ಬಹಳ ಒಳ್ಳೇದು.
ಇಲ್ಲ ಸರ್, ರೈತರಿಗೆ ಒಳ್ಳೇದಾಗ್ಲಿ ಸರ್. ಯಾಕಂದ್ರೆ ರೇಟ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಪ್ರಾಡಕ್ಟ್ ಸರ್.
ಹ್ಮ್
ನಿಮ್ಗೆ ಯಾರ ಕೈಯಲ್ಲಾರ ಹಾಕ್ಸಿ, ಅದು ಪ್ರಾಡಕ್ಟ್ ಒಟ್ಟು ಭೂಮಿಗೆ ಹಾಕ್ಸಿ, ಒಂದ್ ರೀತಿ ಭೂಮಿಗೆ ಅಮೃತ ಇದ್ದಂಗೆ.
ಹ್ಮ್
ಕಾಯಿಯ ಸೈಜ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸುಳಿಯರೆಲ್ಲ ಹೇಳ್ತಾರೆ ಏನಪ್ಪಾ ಅಂತಂದ್ರೆ ತುಂಬಾ ಚೆನ್ನಾಗಿ ಹಳ್ಳು ದಪ್ಪ ಆಗ್ತವೆ, ಆಮೇಲೆ ತೂಕನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಪ್ಲಾಟಿಂದು 18 ಕೆಜಿ ತನಕ ತೂಕ ಬರುತ್ತೆ.
ಒಂದು ಕ್ವಿಂಟಲ್ಗೆ 18ರಿಂದ 20 ಕೆಜಿ ಒಣ ಅಡಿಕೆ ಬರ್ತಾ ಇದೆ.
ಒಂದು 20 ಕೆಜಿ ಒಣ ಅಡಿಕೆ ಬರ್ತವೆ, ಒಣ ಅಡಿಕೆ ಬರ್ತವೆ.
ಇದು ಯಾವ್ದು ಗೋಟೆ ಯಾವ್ದಾರ ಅಂತ ನೆನಪಿದೆ ಸರ್?
ಇಲ್ಲ, ಮಾಮೂಲಿ ಮಾಮೂಲಿ 3 ಪ್ಲಾಟ್ ಅಲ್ಲೂ ನಾನು ಇದೇ ತರ ಬೇರೆ ಬೇರೆ ಗೋಟ್ ಅದು ಬಳಸ್ತಾ ಇದ್ದೀನಿ.
ಗೋಟ್ ಮಾಮೂಲಿ ಹಿಂಗ ಎಲ್ಲಿ? ಓಕೆ,
ಚೆನ್ನಾಗಿ ಬರ್ತದೆ.
ಚೆನ್ನಾಗಿ.
ಚೆನ್ನಾಗಿ ಬರ್ತದೆ, ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಬರ್ತದೆ. ಗಿಡನೂ ಕೂಡ ನೋಡ್ತಾ ಇದೀರಿ, ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ.
ಅದ ರೈತರುಗಳು ಈಗ ಏನೇ ಒಂದ್ ಸ್ವಲ್ಪ ಚೆನ್ನಾಗಿ ಇಳುವರಿ ಬಂದ ತಕ್ಷಣ ಫಸ್ಟ್ ಗೋಟ್ ಕೇಳ್ತಾರೆ, ಅದು ಗೋಟಿಂದ ಬಂದಿದೆ ಅನ್ನೋ ರೇಂಜ್ ಅಲ್ಲಿ ಅದಕ್ಕೆ
ಗ್ರೀನಿಶ್
ತಳಿ
ಕೇಳಿದ್ವಿ ನಾವು ನಿಮ್ಗೆ.
ಎಲ್ಲದು ಪ್ಲಸ್ ಆಗಿ ಬಟ್ ಒಂದು ಈ ಪ್ರಾಡಕ್ಟ್ ಅನ್ನ ಬಳಸಿ ಯಾರ ಕೈಲಾರ ಹಾಕ್ಸ್ರಿ ನೀವು, ಅದು ಮುಖ್ಯ ಅಲ್ಲ.
ಅದೇ ಪ್ಲಸ್ ಆಗಿ. ಅದೇ ಅದೇ ಅದೇ
ಅದು ಇದನ್ನ ಬಳಸೋದ್ರಿಂದ ಗಿಡ ಸಂಪೂರ್ಣವಾಗಿ ಆರೋಗ್ಯವಾಗುತ್ತೆ, ಚೆನ್ನಾಗಿ ಯಾವುದೇ ರೋಗ ಇರೋದಿಲ್ಲ. ಅದು ರೋಗ ಇಲ್ಲ ಅಂತಂದ್ರೆ ತನ್ನ ಆರೋಗ್ಯವಾಗಿತ್ತು ಅಂತಂದ್ರೆ ಹೆಚ್ಚಿನ ಫಸಲು ನೋಡ್ತಾ ಇದ್ದಾರೆ ನೀವೆಲ್ಲ, ನಾವೇನು ಹೇಳೋದ್ ಬೇಕಾಗಿಲ್ಲ.
ನಮ್ಮ ಪ್ರಾಡಕ್ಟ್ ನೀವು ವರ್ಷದಲ್ಲಿ ಎಷ್ಟು ಸರಿ ಬಳಸ್ತಾ ಇದ್ರಿ?
ಈ ಸಲ ನಾವು 3 ಸಲ ಬಳಸ್ರಿ ಅಂತ ಹೇಳಿದ್ರಿ ಸರ್, ನಾನು ಎರಡೇ ಸಲ ಕಾರಣಾಂತರಗಳಿಂದ ಎರಡೇ ಸಲ ಬಳಸಿರೋದು.
ಎರಡು ಸಲ.
ಮತ್ತೆ
ನೀವೀಗ 5 ವರ್ಷದ ಮುಂಚೆಯಿಂದನೂ ಬಳಸ್ತಾ ಇದ್ರಲ್ಲ ಸರ್, 5 ವರ್ಷದ ಮುಂಚೆ ಕೆಲವೊಂದು ರೋಗಗಳು, ಚಿಕ್ಕ ಪುಟ್ಟ ರೋಗಗಳಿದ್ವು. 5 ವರ್ಷ ಬಳಸಕ್ ಸ್ಟಾರ್ಟ್ ಆದ್ಮೇಲೆ ಹ್ಮ್ ಹ್ಮ್
ಚಿಕ್ಕ ಪುಟ್ಟ ಎಲ್ಲ ದೊಡ್ಡ ರೋಗಗಳು ಸ್ಟಾರ್ಟ್ ಆಗಿತ್ತು. ಆ ರೋಗವನ್ನ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ಬಿಟ್ಟೆ ಇದನ್ನ ಹಾಕಿದ್ದು. ಯಾವ ಕೆರನ್ ಸಾವಯವ ಬಳಸಕ್ ಶುರು ಮಾಡಿದ್ವೋ ಆ ಸಂದರ್ಭದಲ್ಲಿ ಫಸಲು ಕೂಡ ಜಾಸ್ತಿ ಆಗ್ತಾ ಬಂತು, ರೋಗನೂ ಕೂಡ ನಿಲ್ತಾ ಹೋಯ್ತು. ಹಂಗಾಗಿ ನಾವು ಇದನ್ನ ಕಂಟಿನ್ಯೂ ಮಾಡ್ತಾ ಬಂದ್ವಿ.
ಈಗ ನಿಮ್ಮ ತೋಟದಲ್ಲಿ ಯಾವ್ದು ರೋಗ ಈಗ ಯಾವ್ದು ಮರ ಹೋಗೋದು?
ನೋಡಿ, ನೀವೇ ಎಲ್ಲ ನೋಡ್ತಾ ಇದೀರಿ.
ಅದೇ ಸರ್, ಅದನ್ನ ನೋಡಿ ನಾವು ನೋಡಿದಂಗೆ ಯಾವ್ದು ಮರ ಹೋಗಿಲ್ಲ ಈ ಹೊಸದಾಗಿ. ಅದಕ್ಕೆ ರೈತರು ಯಾಕಂದ್ರೆ ಈಗ ಸುಳಿ ರೋಗ ನಿಮ್ಮ ಚನ್ನಗಿರಿ ಭಾಗದಲ್ಲಿ ಬಹಳ ಇದೆ.
ಮೇನ್ ಕೆರನ್ ಬಳಸಲಿಕ್ಕೆ ಕಾರಣನೇ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಸುಳಿ ರೋಗ ಜಾಸ್ತಿ ಇತ್ತು, ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಈ ಕೆರನನ್ನು ಬಳಸಿತ್ತು.
ಹೌದು, ಸುಳಿ ರೋಗ ಜಾಸ್ತಿ.
ನಾನೇನ್ತೀನಿ, ಈಗ ಹಲವಾರು ರೈತರು ಇಲ್ಲಿ ಇವತ್ತು ಬಂದಾರ. ನೀವು ನಮ್ಮಲ್ಲಿ ಕಂಪನಿ ವತಿಯಿಂದ ಹೇಳ್ದಂಗೆ ನೀವು 3 ಬಾರಿ ಡ್ರೆಂಚಿಂಗು, 3 ಬಾರಿ ಸ್ಪ್ರೇ ಹಿಂಗೆಲ್ಲ ನಾವು ಮಾತಾಡ್ತಾ ಇದ್ವಿ.
ಹಾಂ ಸರ್.
ನೀವು ಇದರಲ್ಲಿ ಎಷ್ಟು ಮಾಡಿದ್ರಿ?
ಸರ್, ಇದರಲ್ಲಿ ಒಂದ್ಸಲ ಸ್ಪ್ರೇ ಬಸವರಾಜ್ ಅವ್ರ ಒತ್ತಾಯದ ಮೇರೆಗೆ ಅದು ಮಾಡ್ಬೇಕು ಅಂತ ಇತ್ತು. 2 ಸಲ ಮಾತ್ರ ಚೆನ್ನಾಗಿ ಕೊಟ್ಟಿದ್ದೀನಿ. ಆಮೇಲೆ ನಂದು ಒಂದ್ಸಲ ಸ್ಪ್ರೇ ಮಾಡಿಸಿದ್ದೀನಿ ಸರ್. ಈಗ ನಾನೊಂದು ಬಹಳ ರೈತರಿಗೆ ಬಹಳ ಚೆನ್ನಾಗಿ ಹೇಳೋದಂತಂದ್ರೆ ಎಷ್ಟು ಎಕರೆ ಇದೆ ಅನ್ನೋದು ಮುಖ್ಯ ಅಲ್ಲ ಸರ್, ಎಷ್ಟು ನಾವು ಬೆಳೆದ್ವಿ ಅನ್ನೋದು ಅಷ್ಟೇ ಮುಖ್ಯ.
ಅಲ್ಲಲ್ಲ, ಅದಂತೂ ಒಪ್ಕೊಳ್ಳೋದೆ.
ಹಾಂ ಸರ್,
ನೀವು ಅಂದ್ರೆ ಟೋಟಲ್ ನೀವು ಮಾಡಿದ್ರೆ ಇಲ್ಲಿ 2 ಬಾರಿ ಡ್ರೆಂಚಿಂಗು ಒಂದೇ ಸ್ಪ್ರೇ ಮಾಡ್ಕೊಂಡಿರಿ ಅಂತ.
ಹೌದು ಸರ್.
ಫರ್ಟಿಲೈಸರ್ ಇಲ್ಲ ನಿಮ್ದು?
ಸರ್, ಮಳೆಗಾಲದಲ್ಲಿ ಸ್ವಲ್ಪ ಬರ್ಲಿ ಬರ್ತಿ ಮಳೆ ಆದಾಗ ಸ್ವಲ್ಪ ಒಂದು ಹಾಕ್ತೀವಿ ಸರ್.
ಹಾಂ, ಫರ್ಟಿಲೈಸರ್ ಒಂದು ಫರ್ಟಿಲೈಸರ್ ನೀವು ಮಾಡ್ತೀರಿ.
ಒಂದು ಫರ್ಟಿಲೈಸರ್ ಹಾಕ್ತೀವಿ, ಯಾಕಂದ್ರೆ ಮಳೆ ತುಂಬಾ ಆಯ್ತು ಸರ್, ತುಂಬಾ ಮಳೆ ಆಯ್ತು.
ಪ್ಲಸ್ ಇದಕ್ಕೆ ನೀವು ಕೋಳಿ ಗೊಬ್ಬರ, ಸಗಣಿ ಗೊಬ್ಬರ ಅಥವಾ ಏನಿಲ್ಲ?
ಇಲ್ಲ ಸರ್, ಕೆರಾನ್ ಸರ್, ಸಂಪೂರ್ಣ ಕೆರಾನ್
ಕೋಳಿ ಗೊಬ್ಬರ, ಸಗಣಿ ಹಾಂ ಪೂರ್ತಿ ಇದ್ರ ಮೇಲೆ ಡಿಪೆಂಡ್ ಇದೆ.
ಡಿಪೆಂಡ್. ಹೊಡೆದ ಇನ್ನೊಂದು ವರ್ಷದಲ್ಲಿ ಎಲ್ಲ 1+ ಆಗುತ್ತೆ ಸರ್. ಒಂದು ಅದರಲ್ಲಿ ಒಂದು 5 ಎಕರೆಯಲ್ಲಿ ಒಂದು 80 ಕ್ವಿಂಟಲ್ ಒಂದು ಅಡಿಕೆನೂ ಒಂದು ಪಡಿಬೋದು ಸರ್.
80 ಕ್ವಿಂಟಲ್ ಬೆಳಿಬೋದು.
ಈಗ ಮೊದ್ಲು ಗೇಲಿ ಮಾಡಿದಾರಲ್ಲ ನನ್ನ ಫ್ರೆಂಡ್ಸ್ಗಳು, ಅವರೆಲ್ಲ ಏನೋ ಮಾಡ್ತಾನೆ ಇವನು ಅಂತ ಹೇಳಿ ಅವರೇ ನನ್ನನ್ನು ಫಾಲೋ ಮಾಡಕತ್ತಿದ್ದಾರೆ ಈಗ ಸರ್.
ಅಲ್ಲಲ್ಲ, ಅದು ಯಾವಾಗೂ ಪ್ರಾರಂಭದಲ್ಲಿ ಹೊಸದಕ್ಕೆ ಗೇಲಿ ಇದ್ದೇ ಇರುತ್ತೆ.
ಹಾಂ ಸರ್.
ಇವತ್ತು ನೀವು ಅದು ಕಂಟಿನ್ಯೂ ಆಗಿ 5 ವರ್ಷ ಮಾಡಿದ್ರಿ ಅನ್ನೋದು ಒಂದು ನಮಗೆ ಹೆಮ್ಮೆ.
ಹಾಂ ಸರ್.
ಅದಂತೂ ನಾವು ಎಲ್ಲ ನಮ್ದೇನು ಇವತ್ತು ಟೀಮ್ ಬಂದೈತಿ ಎಲ್ಲರ ವತಿಯಿಂದ ನಿಮ್ಗೆ ನಾನು ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಕೇರನನ್ನ 5 ವರ್ಷ ನೀವು ಕಂಟಿನ್ಯೂ ಆಗಿ ಬಳಸ್ತಾ ಇದ್ದೀರಿ, ನಂಬಿದ್ದೀರಿ ಅನ್ನೋದೊಂದು ವಿಶೇಷ.
ಹಾಂ.
ಏನ್ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಫಾರ್ಮರ್ಸಿಗೆ, ಒಂದೇನಾದ್ರು ನೀವು ಒಂದು ಸಂದೇಶ ಕೊಡ್ಬೇಕಲ್ಲ.
ಬಂಗಾರದಂತ ಬೆಲೆ ಇರತಕ್ಕಂಥ ಟೈಮಲ್ಲಿ ಅಮೃತದಂತ ಕೆರನ್ ಪ್ರಾಡಕ್ಟ್ಸ್ ಅನ್ನ ಬಳಸ್ಕೊಂಡ್ಬಿಟ್ಟು ರೈತರು ಹೆಚ್ಚಿನ ಲಾಭವನ್ನು ಪಡಿಬೇಕು ಅಂತ ಹೇಳ್ಬಿಟ್ಟು, ಗಿಡವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇದು ಮತ್ತೆ ಇದನ್ನ ಸತತವಾಗಿ 5 ವರ್ಷದಿಂದ ಬಳಸ್ತಾ ಇರೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳಿಲ್ಲ. ಕಂಪ್ನಿಗೆ thanks ಹೇಳಕ್ಕೆ.
ನಮಸ್ಕಾರ.
ನನ್ನ ಹೆಸರು ರುದ್ರಸ್ವಾಮಿ ಅಂತೇಳಿ. ನಾನು ಕೆರಾನ್ ಪ್ರಾಡಕ್ಟ್ ಬಳಕೆ ಮಾಡಿಲ್ಲ ಇಲ್ಲಿವರೆಗೂ. ನಾನೇನಂದರೆ ಇಲ್ಲಿ ಮೊನ್ನೆ ಮತ್ತು ಆನವಟ್ಟಿ ಸೊರಬ ಹತ್ರ ಆನವಟ್ಟಿ ಹತ್ರ ಒಂದು ತೋಟ ನಾನು ವಿಸಿಟಿಂಗ್ ಹೋಗಿದ್ವಿ. ಅಲ್ಲಿ ಇವಾಗ ಚನ್ನಗಿರಿ ತಾಲೂಕು ನಲ್ಲೂರಲ್ಲಿ ಇದ್ದೀವಿ.
ಅಂದ್ರೆ ಈ ಕೇರನ್ ಪ್ರಾಡಕ್ಟ್ ಅನ್ನ ಅಲ್ಲಿ ಮಾಡಿದಾರಂತ ನೋಡಕ್ ಹೋಯ್ದ್ರಿ.
ಬಳಕೆ ಮಾಡಿದ್ದಾರೆ, ಇವರು ಬಳಕೆ ಮಾಡಿದ್ದಾರೆ. ಆದ್ರೂ ಅವ್ರ ತೋಟ ಚೆನ್ನಾಗಿದೆ, ಅಲ್ಲಿ ತೋಟಕ್ಕಿಂತ ಬಹಳ ಚೆನ್ನಾಗಿದೆ.
ಓಕೆ, ಅವರೆಲ್ಲ ಒಂದು 4 ವರ್ಷದಿಂದ 5 ವರ್ಷದಿಂದ ಅವರು ವರ್ಷಕ್ಕೆ 4 ಸಲ ಯೂಸ್ ಮಾಡ್ತಾ ಇದಾರೆ.
ಹೌದೌದು.
ಇವ್ರು ಎರಡೇ ಸಲ ಮಾಡಿದ್ದಾರೆ.
ಎರಡೇ ಸರಿ ಮಾಡಿದ್ದಾರೆ.
ಅಲ್ಲಿಗೆ ಇಲ್ಲಿಗೆ ಎಷ್ಟು ಸಲ ಮಾಡಿದ್ರೆ ಅದ್ರ ತಕ್ಕಂಗೆ ರಿಸಲ್ಟ್ ಚೇಂಜಸ್ ಇದೆ.
ಇವ್ರಿಗಿಂತ 50% ಇಳುವರಿ ಚೆನ್ನಾಗಿದೆ.
ಇಳುವರಿ ಚೆನ್ನಾಗಿದೆ. ಅವ್ರದ್ರ ಏನ್ ನಿರೀಕ್ಷೆ ಮಾಡಿದ್ರಿ ಸರ್ ನೀವು ಅಲ್ಲಿ ನೋಡಿದ್ರಲ್ಲ?
ಅವರು 130 140 ಕ್ವಿಂಟಲ್ ಹೇಳ್ತಾರೆ ಎಕರೆಗೆ ಹಸಿ ಅಡಿಕೆನ.
ಹಸಿ ಅಡಿಕೆ.
ಒಂದು 120 130 ಅಂತ ಬರ್ಬೋದು ಅಂತ ನಂಗೆ ಅನ್ಸುತ್ತೆ.
ನಿಮ್ಮ ಅನುಭವದಾಗ?
ನಮ್ಮ ಅನುಭವದಲ್ಲಿ.
ಈ ತೋಟ ನೋಡಕ್ ಬಂದಿದ್ದೀರಲ್ಲ, ಈ ತೋಟ ಹೆಂಗ್ ಅನಿಸ್ತದೆ ನಿಮ್ಗೆ?
ಎಷ್ಟು ಎಕರೆ ಇದೆ ಸರ್?
ಈ ತೋಟ ನಮ್ಕಿನ್ನ ತೋಟಕ್ಕಿಂತ ಚೆನ್ನಾಗಿದೆ. ನಾವು ಒಂದ್ ಸ್ವಲ್ಪ ಅವಾಗ ನೆಗ್ಲೆಕ್ಟ್ ಮಾಡಿದ್ವಿ, ನಾವು ಪ್ರಾಡಕ್ಟ್ ಯೂಸ್ ಮಾಡಿದ್ವಿ. ಇವ್ರು ಚೆನ್ನಾಗಿ ನಮ್ಕಿನ್ನ ಉತ್ತಮ ಚೆನ್ನಾಗಿ ಮಾಡಿದ್ದಾರೆ.
ಎಷ್ಟು ವರ್ಷದಿಂದ ಬಳಕೆ ಮಾಡ್ತಾ ನೀವು ಕೇರನ್?
ನಾವು ಒಂದು ವರ್ಷ ಆಯ್ತು.
ಒಂದು ವರ್ಷ.
ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಅಂತ. ತೋಟ ತುಂಬಾ ಚೆನ್ನಾಗಿದೆ. ಒಂದನ್ನ ಕಿರಣ್ ಕಂಪ್ನಿ ಪ್ರಾಡಕ್ಟ್ ಅನ್ನ ಬಳಸಿದ ತೋಟನ ನಾನು ಇವತ್ತು ವಿಸಿಟಿಗೆ ಬಂದಿದ್ದೆ. ತೋಟದಲ್ಲಿ ಯಾವುದೇ ತರದ ರೋಗ ಇಲ್ಲ. ನಾನು ಕೂಡ ವೀಕ್ಷಣೆ ಮಾಡಿದೆ. ಅಣಬೆ ರೋಗ ಆಯ್ತು, ಕ್ರಾಸ್ ಆಯ್ತು, ಸುಳಿ ರೋಗ ಆಯ್ತು, ಯಾವುದೇ ತರದ ರೋಗಗಳಿಲ್ಲ. ಗೊನೆ ಚೆನ್ನಾಗಿದಾವೆ, ಯಾವುದೇ ತರದ ಚಿಲ್ ಗೊನೆ ಇಲ್ಲ, ಚೆನ್ನಾಗಿದಾವೆ ಗೊನೆ. ರಿಸಲ್ಟ್ ಚೆನ್ನಾಗೈತೆ. ನಾವು ಕೂಡ ಯೂಸ್ ಮಾಡಿದೇವಿ. ರೈತರು ಯೂಸ್ ಮಾಡಿ ಚೆನ್ನಾಗೈತಿ ರಿಸಲ್ಟ್ ಅಂತಂದು ಹೇಳ್ಬೋದು.
ನೀವು ಯೂಸ್ ಮಾಡ್ತಿದ್ರಿ, ನಿಮ್ ತೋಟದಲ್ಲಿ ಹೆಂಗೈತಿ?
ಚೆನ್ನಾಗಿದೆ ಸರ್ ಗೊನೆ.
ನೀವು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಿ ಕಂಪ್ನಿ?
ಈ ನವೆಂಬರ್ಗೆ ಒಂದ್ ವರ್ಷ ಆಯ್ತು.
ಒಂದು ವರ್ಷ. ಚೆನ್ನಾಗಿದೆ ಈ ಸಲ.
ಚಿತ್ತೂರ್ ಹತ್ರ ದೊಡ್ಡೇರಿ, ಹೊನ್ನಾಳಿ ತಾಲೂಕಿನವರು. ಇಲ್ಲಿ ಇದು ನಲ್ಲೂರಿಗೆ ತೋಟ ನೋಡಕ್ಕೆ ಅಂತ ಇದು ಬಂದಿದ್ವಿ. ಇದು ಕಿರಣ್ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು ನಮ್ಮ ಫ್ರೆಂಡು, ಅದಕ್ಕೆ ಕರ್ಕೊಂಬಂದ್ರು. ಬಂದ್ರದಿಂದ ತೋಟ ಎಲ್ಲ ನೋಡಿದ್ಮ್ಯಾಗ ಬಹಳ ಚೆನ್ನಾಗಿದೆ. ರೋಗ ಭೋಗ ಏನೂ ಇಲ್ಲ, ಮನೆ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ. ನಾವು ಈ ಪ್ರಾಡಕ್ಟ್ ಅನ್ನು ಏನು ಯೂಸ್ ಮಾಡಿಲ್ಲ, ನೋಡಕ್ ಬಂದಿವಿ ಈಗ ಹೊಸದಾಗಿ, ಮುಂದೆ ನೋಡೋಣ ಅಂತ.
ಈ ಪ್ಲಾಟ್ ನೋಡ್ರಿ ಮಾಡ್ಬೇಕು ಅಂತ ಮನಸ್ಸಿದೆಯಾ ಸರ್?
ಮಾಡ್ಬೇಕು ಅಂತ ಮನ್ಸು.
ಮನ್ಸು.